Can do wonders and miracles. Imagine ಮಾಡ್ಲಿಕ್ಕಾಗಲ್ಲ. ಆದರೂ ಯಾವತ್ತೂ ಒಂದ್ ದಿವಸ ಅವರು ಅಹಂ ಅನ್ನೋದಿಲ್ಲ ಅವ್ರಿಗೆ. ನಾನು ಆ ಪೋಸ್ಟಲ್ಲಿ ಯಾವತ್ತೂ ತೋರಿಸ್ಕೊಳ್ಳಿಲ್ಲ ಅವರು. ಅದು ಕೇಳ್ತಾರೆ, ಮನುಷ್ಯ ಹೋಗ್ತಾ ಹೋಗ್ತಾ ಬೀಗದೆ ಬಾಗಬೇಕು ಅಂತ ಹೇಳ್ತಾರೆ. ಬಲೆ ಬಿಟ್ಟ ಬಾಳೆ ಬಾಗುತ್ತದೆ, ತೆನೆ ಬಿಟ್ಟ ಭತ್ತ ಬಾಗುತ್ತದೆ, ಮೊಸರು ನೀಡುವ ಫಸಲು ನೀಡುವ ಮಾವು ಬಾಗುತ್ತದೆ, ಏನೇನು ಇಲ್ಲದ ಈ ದಮ್ಮದ ದೇಹ ಬೀಗುತ್ತದಂತೆ. ಬೀಗುವುದನ್ನು ಬಿಟ್ಟು ಬಾಗುವುದನ್ನು ಕಲಿ ಅಂತ ಏನು ಕವಿ ಹೇಳಿದ್ದಾನೆ, ಅದಕ್ಕೆ ಅನರ್ಥವಾಗಿ ಯಾವತ್ತೂ ಎಲ್ಲರ ಮುಂದೆ ಬಾಗ್ಕೊಂಡು ಹೋಗ್ತಾರೆ. ಇವರು ನಮ್ಗೆಲ್ಲರೂ ಒಂದು ಪ್ರೇರಣೆ. ಜೀವನದಲ್ಲಿ ಇಚ್ಛಾಶಕ್ತಿ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಬಂಗಾರಪೇಟೆಯ ಈ ಒಂದು ಚಿನ್ನದ ಮಕ್ಕಳು ಉದಾಹರಣೆ. ಸೊ ಅದಕ್ಕೋಸ್ಕರ ಅವರ ಮಾತುಗಳನ್ನು ಕೇಳೋಣ ಅವರ ಕೈಯಿಂದ.
ಮಾಧ್ಯಮ ಸಲಹೆಗಾರರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಕೆ ವಿ ಪ್ರಭಾಕರ್ಣವರ, ಮುನ್ರಾಜಣ್ಣವರೇ, ಪಲ್ಲಿಮಣಿ ಸರ್ ಅವರೇ ಮತ್ತು ಮತ್ತೊಬ್ಬ ಹಿರಿಯ ಪತ್ರಕರ್ತರು, ಮಾಧ್ಯಮ ಸಲಹೆಗಾರರು ಆಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಸರ್ ಅವರೇ, ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮೋಹನ್ ಅವರೇ, ಎಸ್ ಮತ್ತು ಬಹಳಷ್ಟು ಸಂತೋಷದ ದಿನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಯಾಕಂತ ಹೇಳಿದ್ರೆ ನಮ್ಮ ಬಂಗಾರಪೇಟೆ ಪತ್ರಕರ್ತರ ಸಂಘ ಕಳೆದ ಒಂದು ತಿಂಗಳ ಹಿಂದೆ ಚುನಾವಣೆ ನಡೆದು ಎಲ್ಲ ಪತ್ರಕರ್ತರು ಒಮ್ಮತವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಮೊದಲನೇ ಕಾರ್ಯಕ್ರಮ ನಮ್ಮ ಬಂಗಾರಪೇಟೆ ಪತ್ರಕರ್ತರ ಸಂಘ ಸಹಕಾರದೊಂದಿಗೆ ಇವತ್ತು ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೆ ವಿ ಪ್ರಭಾಕರಣ್ಣವರು ಬಂದಿರತಕ್ಕಂಥದ್ದು ಬಹಳಷ್ಟು ಸಂತೋಷ. ಹಾಗಾಗಿ ಬಂಗಾರಪೇಟೆ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಪ್ರಭಾಕರಣ್ಣವರಲ್ಲಿ ಒಂದು ಮನವಿ, ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ಪತ್ರಕರ್ತರ ಸಂಘಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನ ತಾವು ಕೊಟ್ಟಿದ್ದೀರಿ. ಅದರ ಫಲಾನುಭವಿಗಳು ನಾವೆಲ್ಲ ಪತ್ರಕರ್ತರು ಆಗಿದ್ದೀವಿ. ಆದರೂ ಸಹ ನಮ್ಮ ಬಂಗಾರಪೇಟೆ ಕಾರ್ಯನಿರತ ಪತ್ರಕರ್ತರ ಸಂಘವನ್ನ ಮನದಲ್ಲಿಟ್ಕೊಂಡು ಈಗಾಗಲೇ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಎಸ್ ಎನ್ ನಾರಾಯಣ ಸೋಮಣ್ಣವರು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಸಂಭಾಷಣೆ ಮಾಡಿ ಪತ್ರಕರ್ತರ ಭವನವನ್ನ ಈಗಾಗಲೇ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದು ಪ್ರಗತಿಯ ಹಂತದಲ್ಲಿದೆ. ಆ ಪತ್ರಕರ್ತರ ಭವನಕ್ಕೆ ನಮ್ಮ ಒಂದು ಕಲ್ಯಾಣ ನಿಧಿಗೆ, ತಾಲೂಕು ಕಲ್ಯಾಣ ನಿಧಿಗೆ ತಾವು ಸಹಕಾರವನ್ನ ಕೊಡಬೇಕು ಅಂತೇಳಿ ನಮ್ಮ ಅಧ್ಯಕ್ಷ ಮೋಹನ್ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎಸ್ ಪಿ ವೆಂಕಟೇಶ್, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಮುರಳಿ ಮೋಹನ್ ರವರ ಪರವಾಗಿ ನಮ್ಮ ಪ್ರಭಾಕರನ್ ಅವರಲ್ಲಿ ಮನವಿಯನ್ನ ಮಾಡ್ತಾ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ
ಮಣ್ಣಿನ ಸೌಹಾರ್ದತೆ ಮತ್ತೆ ಸಹಬಾಳ್ವೆಗೆ ನೀರು ಗೊಬ್ಬರ ಆಗ್ತಾ ಇರುವಂತಹ ಮುಬಾರಕ್ ಬಾಗ್ಬಾನ್ ಇದರ ಅವರನ್ನ ಗುರುತಿಸಿದ್ದಾರೆ. ಎಲ್ಲರೂ ಕೂಡ ಇವತ್ತು ಸಿನಿಮಾ ಮತ್ತೆ ಸೀರಿಯಲ್ ನಟ ನಟಿಯರನ್ನ ಹುಡ್ಕೊಂಡು ಹೋಗ್ತೀವಿ. ಇಂಥ ಹೊತ್ತಿನಲ್ಲಿ ಮನ್ವಂತರ ಸಂಸ್ಥೆ ಸಾಂಪ್ರದಾಯಿಕವಾಗಿ ಕಲೆ ಮತ್ತೆ ಲಾವಣಿ ಆಡುವ ಅರಳುಮಲ್ಲಿಗೆ ಪ್ರಭುದೇವ್ ಅವರನ್ನ ಗುರುತಿಸಿದೆ. ಅದೇ ರೀತಿ ಜಾನಪದ ಕ್ಷೇತ್ರದಲ್ಲಿ ಲಲಿತಮ್ಮ ಅವರು ಬಂದಿದ್ದಾರೆ. ಅದೇ ರೀತಿ ಕ್ರೀಡಾಪಟು ಮಹಾದೇವಿ ಬಂದಿದ್ದಾರೆ. ನಿವೃತ್ತ ಶಿಕ್ಷಕಿ ಕುಮುದ ಅವರನ್ನ ಗುರುತಿಸಿದ್ದಾರೆ. ಮತ್ತೆ ವಕೀಲರು, ಹಿರಿಯ ಕ್ರಿಕೆಟ್ ಪಟು ಮತ್ತೆ ಗ್ರಾಮೀಣ ಪ್ರತಿಭೆ ಬಿ ಸಿ ಪರಮೇಶ್ ಅವರನ್ನ ಕೂಡ ಗುರುತಿಸಿ ಇವತ್ತು ಗೌರವಿಸ್ತಾ ಇದೆ. ಜೊತೆಗೆ ಈ ಬಹುಭಾಷೆಯ ನೆಲದಲ್ಲಿ ಕನ್ನಡಕ್ಕಾಗಿ ಶ್ರಮಿಸಿದಂತಹ ಬಿ ಎನ್ ಮೋಹನ್ ಕುಮಾರ್ ಅವರನ್ನು ಕೂಡ ಸನ್ಮಾ ಅವರಿಗೆ ಮರಣೋತ್ತರವಾಗಿ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಅವರು ತಮ್ಮ ಅದನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಾನು ಇವರೆಲ್ಲರಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತೆ ಇಬ್ಬರು ಪತ್ರಕರ್ತರಾದ ಸುರೇಶ್ ಕುಮಾರ್ ಮತ್ತೆ ವೆಂಕಟೇಶ್ ಶಿವಾರೆಡ್ಡಿ ಅವರನ್ನ ಪುರಸ್ಕಾರ ಮಾಡ್ತಾ ಇರೋದು ಕೂಡ ಅರ್ಥಪೂರ್ಣವಾಗಿದೆ. ಶಿವಾರೆಡ್ಡಿ ಅವರು ನನ್ನ ಹಳೆಯ ಗೆಳೆಯರು ಕೂಡ ಹೌದು. ಹೀಗಾಗಿ ನಾನು ಸಾಮಾಜಿಕ ಶುಶ್ರೂಷಕರು, ಸಮಾಜದ ಆರೋಗ್ಯಕ್ಕಾಗಿ ಶ್ರಮಿಸ್ತಾ ಇರುವಂತಹ ಸೋಷಿಯಲ್ ಡಾಕ್ಟರ್ಸ್ ಇವರೆಲ್ಲ ಅಂತ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಇಂತಹ ಸಹೃದಯರನ್ನ ಸನ್ಮಾನ ಮಾಡ್ತಾ ಇರೋದು ಬಹಳ ಅರ್ಥಪೂರ್ಣ. ಇಂಥ ಕಾರ್ಯಕ್ರಮಕ್ಕೆ ನಾನು ಬಂದಿರೋದು ಬಹಳ ನನಗೆ ಖುಷಿ ಕೊಟ್ಟಿದೆ ಅಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ನಮ್ಮ ಜಿಲ್ಲೆಯ ಮಣ್ಣಿನಲ್ಲಿ ಮನ್ವಂತರ ಸಂಸ್ಥೆ ಬಿತ್ತುತ್ತಾ ಇರುವಂತಹ ಈ ಹೃದಯವಂತಿಕೆ ಮತ್ತೆ ಸೌಹಾರ್ದದ ಬೀಜಗಳು ನಾಳೆ ಬೆಳೆದು ಹೆಮ್ಮರವಾಗಿ ಸಹಬಾಳ್ವೆ ಎನ್ನುವ ನೆರಳನ್ನ ಸದಾಕಾಲ ನೀಡಬೇಕು ಅಂತ ನಾನು ಹಾರೈಸ್ತೇನೆ. ಉಳಿದಂತೆ ಮನ್ವಂತರ ಸಂಸ್ಥೆ ಕೌಶಲಾಭಿವೃದ್ಧಿ ಮತ್ತು ತರಬೇತಿ ಮೂಲಕ ಗ್ರಾಮೀಣ ಭಾಗದ ಯುವಜನಗಳಿಗೆ ಆಶ್ರಯ ಒದಗಿಸ್ತಾ ಇದೆ. ನನ್ನ ಸಹಕಾರ ಯಾವತ್ತೂ ಕೂಡ ಈ ಸಂಸ್ಥೆಗೆ ಇರುತ್ತೆ. ಕೇವಲ ಪಠ್ಯಪುಸ್ತಕದ ಜ್ಞಾನ ಅಲ್ಲದೆ ಪ್ರಾಯೋಗಿಕವಾಗಿ ಕೆಲಸ ಕಲಿಯೋದಕ್ಕೆ ಹೆಚ್ಚಿನ ಆದ್ಯತೆ ಕೊಡೋದು ಇವತ್ತಿದೆ. ಯಾಕೆ ಅಂತಂದ್ರೆ ನೀವು ಎಷ್ಟೇ ಬಿ ಎ ಓದ್ಬೋದು, B S C, M B B S ಏನೇ ಓದಿ, ನೀವು ಪರೀಕ್ಷೆಯಲ್ಲಿ ತಗೊಳ್ಕೊಳ್ಳುವಂತ ಅಂಕಕ್ಕಿಂತ, ಪರೀಕ್ಷೆಯಲ್ಲಿ ನೀವು ತಗೊಳ್ಳೋ ಅಂಕಗಳಿಗಿಂತ ಜೀವನದಲ್ಲಿ ನೀವು ಎಷ್ಟು ಮಾರ್ಕ್ಸ್ ತಗೊಳ್ತೀರಿ ಅನ್ನೋದೇ ಮುಖ್ಯ. ಯಾಕೆ ಅಂತಂದ್ರೆ ನಮಗೆ ಪುಸ್ತಕ ಓದಿನ ಓದು ಹೇಳ್ಕೊಡುತ್ತೆ, ಪುಸ್ತಕ ನಮಗೆ ಪಾಠ ಹೇಳ್ಕೊಡುತ್ತೆ, ಆದ್ರೆ ಬದುಕಿನ ಪಾಠವನ್ನ ನಾವು ಕಲಿಬೇಕು. ಇವತ್ತು ನೋಡಿ, ನಮ್ಮಲ್ಲಿ ಸಮಾಜದಲ್ಲಿ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದೆ.
ಈಗ ಮೊನ್ನೆ ಒಬ್ರು ರಿಯಲ್ ಎಸ್ಟೇಟ್ನವರು ಸಿ ಜೆ ರಾಯ್ ಅಂತ ಸೂಸೈಡ್ ಮಾಡ್ಕೊಂಡ್ರು. ಸಾವಿರಾರು ಕೋಟಿ ಇದೆ ಅವ್ರ ಹತ್ರ, ಏನಕ್ಕೂ ಕೊರತೆ ಇರಲಿಲ್ಲ, ಆದ್ರೂ ಸೂಸೈಡ್ ಮಾಡ್ಕೊಂಡ್ರು. ಯಾಕೆ ಮಾಡ್ಕೊಂಡ್ರು? ಅವ್ರಿಗೆ ಜೀವನ ಎದುರಿಸುವಂತ ಕೆಪಾಸಿಟಿ ಇರ್ಲಿಲ್ಲ. ನೀವು ದುಡ್ಡಿದ್ರೆ ಅರಮನೆ ಕಟ್ಬಿಟ್ರೆ ನಾವು ನೆಮ್ಮದಿಯಾಗಿರ್ತೀವಿ ಅಂತ. ಇವಾಗ ಸಾವಿರಾರು ಕೋಟಿ ಇಟ್ಕೊಂಡಿರೋಲ್ಲ, ನೆಮ್ಮದಿನೇ ಇಲ್ಲ. ಐ ಟಿನವ್ರು ಯಾವಾಗ ಬರ್ತಾರೆ, ಇ ಡಿನವ್ರು ಯಾವಾಗ ಬರ್ತಾರೆ ಅಂತ ಬಚ್ಚಿಟ್ಕೊಂಡು ಓಡಾಡ್ತಾ ಇರ್ತಾರೆ. ಹೀಗಾಗಿ ನಾವು ಲೈಫಲ್ಲಿ ಜೀವನವನ್ನ ಹೇಗೆ ಎದುರಿಸ್ಬೇಕು ಅನ್ನೋದನ್ನ ನಾವು ಕಲ್ತ್ಕೋಬೇಕು. ಅದಕ್ಕೆ ಬಾಂಧವ್ಯ ಮುಖ್ಯ. ನಮ್ಗೆ ಹಿಂದೆ ಎಲ್ಲ ಏನಾದ್ರು ಸ್ವಲ್ಪ ಕಷ್ಟ ಬಂತು ಅಂದ್ರೆ ತಾಯಿ ತೊಡೆ ಮೇಲೆ ಹೋಗಿ ಮಲಗಿಬಿಡ್ತಾ ಇದ್ವಿ. ಅಮ್ಮ ಕೇಳೋಳು, ಯಾಕೋ ಮಗನೇ ಅಳ್ತಾ ಇದೀಯಾ, ಯಾಕೋ ಸಪ್ಪಿದ್ಯಾ ಅಂತ. ಏನೋ ಹಿಂಗೆ ಬೇಜಾರಮ್ಮ ಅಂತಂದ್ರೆ ಒಂದ್ ನಾಲ್ಕು ಸಮಾಧಾನ ಮಾತು ಹೇಳೋರು. ಆದ್ರೆ ಇವತ್ತು ಎಲ್ಲಿದೆ? ಅಪ್ಪ ಅಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅಜ್ಜ ಅಜ್ಜಿ ಯಾರು ಇಲ್ವೇ ಇಲ್ಲ. ಈಗ ಎಲ್ರಿಗೂ ಫಾಸ್ಟ್ ಆಗಿ ಮೇಲೆ ಹೋಗ್ಬಿಡ್ಬೇಕು. ಎಷ್ಟು ಫಾಸ್ಟ್ ಆಗಿ ಹೋಗ್ತಾರೋ ಅಷ್ಟೇ ಫಾಸ್ಟ್ ಆಗಿ ಕೆಳಗಡೆ ಬಿದ್ದು ಹೋಗ್ತಾರೆ. ಒಂದೊಂದೇ ಮೆಟ್ಲು ಎತ್ಕೊಂಡು ಹೋಗ್ಬೇಕು. ನಾನು ನನ್ನ ಲೈಫಲ್ಲಿ ಒಂದೊಂದೇ ಮೆಟ್ಲು ಹತ್ಕೊಂಡು ಬಂದೆ. ಒಂದೊಂದು ಮೆಟ್ಲತ್ತ ಹೋಗ್ಲೂ ಕೂಡ ಇಂಥ ಹಲವಾರು ಜನ ಸ್ನೇಹಿತರು ನನಗೆ ಕೈ ಹಿಡಿದ್ರು, ಕೈ ಹಿಡಿದು ಒಂದೊಂದು ಮೆಟ್ಲೇ ಹತ್ಸೋದು. ಹೀಗಾಗಿ ನಾನು ಎಲ್ಲೋ ಕೋಲಾರದಲ್ಲಿ ಮನೆ ಮನೆಗೆ ಪೇಪರ್ ಹಾಕೊಂಡು ಓಡಾಡ್ತಾ ಇದ್ದೆ. ತಿಂಗಳಿಗೆ ನೂರು ರೂಪಾಯಿ ಸಂಬಳ. ಇವತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರನಾಗಿ ನಿಮ್ ಮುಂದೆ ಬಂದು ನಿಂತಿದ್ದೀನಿ ಅಂತಂದ್ರೆ ಅದು ನಿಮ್ಮಂತ ಎಲ್ಲ ಸಹೋದರಿಯರ ಆರೈಕೆ ಮತ್ತೆ ಆಶೀರ್ವಾದ ಅಂತ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ನಮಗೆ ಬೆಳಿಗ್ಗೆ ಪ್ರತಿನಿತ್ಯ ಮುಖ್ಯಮಂತ್ರಿಗಳ ಜೊತೆ ಒಂದು ಬ್ರೀಫಿಂಗ್ ಇರುತ್ತೆ. ಅಂದ್ರೆ ಏನೇನ್ ಡೆವಲಪ್ಮೆಂಟ್ಸ್ ಇದೆ ಮುಖ್ಯಮಂತ್ರಿಗಳಿಗೆ ಎಕ್ಸ್ಪ್ಲೇನ್ ಮಾಡಬೇಕು. ಇವತ್ತು ನಾನು ಹೋಗ್ಲಿಲ್ಲ. ಅವ್ರಿಗೆ ರಾತ್ರಿ ಹೇಳಿದೆ, ನಾನು ಬೆಳಗ್ಗೆ ಇರಲ್ಲ ಸರ್, ನಾನು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ ಅಂತಂದೆ. ಏನಕ್ಕೆ, ಏನು ಕಾರ್ಯಕ್ರಮ ಅಂತ ಕೇಳಿದ್ರು. ಈಗ ಅನಂತರಾಮ ಅವರು ಎಲ್ಲರಿಗೂ ಈ ತರ ಸನ್ಮಾನ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಅವರು ಕೂಡ ಇಲ್ಲ, ಬಹಳ ಒಳ್ಳೆ ಕಾರ್ಯಕ್ರಮ, ನನ್ನ ಪರವಾಗಿ ಕೂಡ ನೀನು ಅವರಿಗೆ ಒಂದು ಶುಭಾಶಯಗಳನ್ನು ತಿಳಿಸ್ಬಿಡು ಅಂತ ಹೇಳಿದ್ರು. ಹೀಗಾಗಿ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಪರವಾಗಿ ಎಲ್ಲ ಸಾಧಕರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಕೊನೆಯದಾಗಿ, ಏಕಕಾಲಕ್ಕೆ ಹತ್ತಾರು ಮಂದಿಯ ವೈಯಕ್ತಿಕ ಬದುಕಿಗೆ ಆಸರೆ ಆಗ್ತಾ ಸಮಾಜದ ಆರೋಗ್ಯಕ್ಕೂ ಶ್ರಮಿಸುತ್ತಿರುವ ಮನ್ವಂತರ ಸಂಸ್ಥೆಗೆ ರಾಜ್ಯೋತ್ಸವ ಪ್ರಶಸ್ತಿ ಬರಬೇಕು. ಆ ಪ್ರಶಸ್ತಿ ಪಡೆಯೋದಕ್ಕೆ ಸಂಸ್ಥೆ ಅರ್ಹವಾಗಿದೆ. ಮುಂದಿನ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅನಂತರಾಮ್ ಅವರು ಪ್ರಶಸ್ತಿ ಸ್ವೀಕಾರ ಮಾಡಬೇಕು ಅನ್ನೋದು ನನ್ನ ಆಸೆ. ಆ ವಿಚಾರದಲ್ಲಿ ನಾನು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡಬೇಕು. ವಿದ್ಯಾರ್ಥಿಗಳಿಗೂ ನಾನು ಹೇಳೋದು ಇಷ್ಟೇ, ಯಾಕೆಂತಂದ್ರೆ ಜಾಸ್ತಿ ತುಂಬಾ ಕುಡಿತಾ ಇದ್ದಾನೆ ಅನ್ಕೋಬಿಡಿ. ಏನೋ ನಾನು ನನ್ನ ಜೀವನದಲ್ಲಿ ಕಲಿತಿದ್ದು ನಾಲ್ಕು ನಿಮ್ಮ ಮುಂದೆ ಹೇಳ್ಬೇಕು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.